ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಲಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಅಂಗವಾಗಿ ವರಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮದ ಪ್ರಯುಕ್ತ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ ಸೇರಿ ಹಲವು ಪೂಜಾ ಕೈಂಕರ್ಯಗಳನ್ನು ಮಾಡಲಾಗುತ್ತೆ. ಪೂಜಾ ಕಾರ್ಯಕ್ರಮಕ್ಕೆ ಭಾಗಿಯಾದ ದಂಪತಿಗಳಿಗೆ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಜೀರ್ಣೋದ್ಧಾರಕ ನರೇಂದ್ರ ರಾಠೋಡ್ ಹರಿಶಿನ, ಕುಂಕುಮ, ಎಲೆ ಅಡಿಕೆ ನೀಡಿ ಉಡಿ ತುಂಬಿದ್ರು.
ಅತ್ಯಂತ ಮೃದುವಿಂದ ನಕ್ಕೋತ ನಮಗೆ ಕೇಳ್ತಾರೆ, ಆಗಲಿ ಅಂತಂತೇಳಿ. ಯಾರೇ ಆಗಲಿ ಏನು ಬರುತ್ತದೆ ಅಲ್ಲ, ಆಗಲಿ ಅಂತಂತೇಳಿ, ಅದು ಸತ್ಯ ಆಗೇ ಆಗುತ್ತದೆ. ಅದಕ್ಕೆ.
ಧಾರ್ಮಿಕ ಆಚರಣೆ ಜೊತೆಗೆ ನಮ್ಮ ನರೇಂದ್ರ ನಡೀತಾ ಇದೆ ಜೀವನದಲ್ಲಿ.
ವರಮಹಾಲಕ್ಷ್ಮಿ ಪೂಜಾ ಮತ್ತು ಇಲ್ಲಿ ಬೋರ್ಬಂಡ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಇದೆ. ಪ್ರಸಿದ್ಧ 400 ವರ್ಷದ ಹಿಂದಿದ್ದು ಪ್ರಸಿದ್ಧ ದೇವಸ್ಥಾನ ಇಲ್ಲಿ. ನಾನು ಇದು ಎರಡನೇ ಸಲ ಬರ್ತಾ ಇದ್ದೀನಿ. ಮೊದಲನೇ ಸಲ ವಾರ್ಷಿಕೋತ್ಸವದಲ್ಲಿ ಕೂಡ ಬಂದಿದ್ದೆ ನಾನು ಇಲ್ಲಿ. ಈ ವರ್ಷ ಕೂಡ ನನ್ನ ಬರುವ ಒಂದು ಸೌಭಾಗ್ಯ ನನಗೆ ವರಮಹಾಲಕ್ಷ್ಮಿ ದೇವಿ ನನಗೆ ಒದಗಿಸಿ ಕೊಟ್ಟಳು. ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಅವರು ಇವತ್ತಂದರೆ ಇವತ್ತು ವರಮಹಾಲಕ್ಷ್ಮಿ ಪೂಜೆ 90 ಎಷ್ಟೋ ಜೋಡಿ ಕುಡಿಸಿದ್ದಾರೆ ಅಣ್ಣ. ಪ್ರತಿಯೊಂದು ತಿರುಪತಿಗೆ ಹೋಗಿ ಅವರು ಮಹಾಲಕ್ಷ್ಮಿಯನ್ನು ತಂದಿದ್ರು ವಿಗ್ರಹ. ಪ್ರತಿ ಮುತ್ತೈದೆಯರಿಗೆ ದಂಪತಿಗೆ ಕೂಡಿಸಿ ಅವರು 90 ಜೋಡಿ ದಂಪತಿಗೆ ಕೂಡಿಸಿ ಅವರು ಪೂಜೆಯನ್ನು ಮಾಡಿಸಿದ್ದಾರೆ. ಹಾಗಾಗಿ ಇದು ಪೂಜೆ ಪ್ರತಿ ವರ್ಷ ಅವರು ಮಾಡ್ಬೇಕಂತ ಹೇಳಿ ಅವರು ಪ್ರಾರಂಭ ಮಾಡಿದ್ದಾರೆ ಈ ವರ್ಷದಿಂದ. ಹಾಗಾಗಿ ಅವರು ಇಲ್ಲಿ ರಥೋತ್ಸವ ಮಹಿಳೆಯರಿಂದ ಕೂಡ ನಾನು ವಿಶೇಷವಾಗಿ ಏನು ಹೇಳ್ತೀನಿ ಅಂದರೆ, ಮಹಿಳೆಯರಿಂದ ನಾನು ಎಲ್ಲಿಗೂ ನೋಡಲಿಲ್ಲ. ನಾನು ಮಂಗಳೂರಲ್ಲಿ ಇದ್ದು ಬಂದಿದ್ದೀನಿ. ಇಲ್ಲಿ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಲ್ಲಿ ಮಹಿಳೆಯರಿಂದ ಅವರು ರಥೋತ್ಸವ 5 ಸುತ್ತ ಇದನ್ನು ಮಾಡಿಸಿದ್ರಲ್ಲ, ಹಾಗಾಗಿ ನನಗೆ ತುಂಬ ಅದು ಒಂದು ಖುಷಿ ಆಯಿತು. ಇದು ವಿಶೇಷವಾಗಿ ಇಲ್ಲಿ ನಡೆದಿರುವಂಥ ಕಾರ್ಯಕ್ರಮ, ಉಡಿ ತುಂಬೋ ಕಾರ್ಯಕ್ರಮ ಕೂಡ ಇಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ 9 ಜೋಡಿಯವರಿಗೆ ಕೂಡ ಅವರು ಅರಿಶಿಣ ಕುಂಕುಮ, ವರಮಹಾಲಕ್ಷ್ಮಿಯ ವಿಗ್ರಹ ಅದು ಕೊಟ್ಟು ದಂಪತಿಗೆ ಕೂಡಿಸಿ ಅವರು ಪೂಜೆ ಮಾಡಿಸಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ಇಲ್ಲಿ ಈ ಕಾರ್ಯಕ್ರಮ ನಡಿಬೇಕಂತೇಳಿ ಅವರು ಈ ಪ್ರೋಗ್ರಾಮನ್ನು ಇಟ್ಟಿದ್ದಾರೆ ಅವರು.
ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಐತಿಹಾಸಿಕವಾಗಿರ್ತಕ್ಕಂಥ ಇವತ್ತಿನ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಯಾಕಂದರೆ ಸಂತೋಷವನ್ನು ನೀಡ್ತಕ್ಕಂಥದ್ದು. ಯಾಕಂತಂದರೆ ವರಮಹಾಲಕ್ಷ್ಮಿ ಪೂಜೆ ಅಂತಕ್ಕಂಥದ್ದು ಕೇವಲ ಮನೆಯಲ್ಲಿ ಮಹಿಳೆಯರು ಮಾಡ್ಕೋತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಇವತ್ತು ದಂಪತಿ ಸಮೇತವಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟವ್ರು ಯಾರಾದರೆ ಅದು ನರೇಂದ್ರ ರಾಠೋಡ್ ಅಂತಕ್ಕಂಥವ್ರನ್ನ ನಾವು ಇವತ್ತು ಸ್ಮರಿಸಬೇಕಾಗ್ತದೆ. ಯಾಕಂತಂದರೆ ಇವತ್ತು ಸಾಮೂಹಿಕ ವಿವಾಹಗಳನ್ನು ನಾವು ಭಾಳಷ್ಟು ನೋಡಿದ್ದೀವಿ. ಆದರೆ ಇವತ್ತು ವಿಶೇಷವಾಗಿ ಈ ಬೋರಬಂಡ ಗ್ರಾಮದ ಸುಕ್ಷೇತ್ರ ಲಕ್ಷ್ಮೀ ತಿಮ್ಮಪ್ಪ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ಯಾಕಂದರೆ ದಂಪತಿಗಳ ಸಮೇತ ವರಲಕ್ಷ್ಮಿ ಪೂಜೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಪೂಜೆ ಮಾಡುವುದಷ್ಟೇ ಅಲ್ಲದೆ ಪ್ರತಿಯೊಬ್ಬರ ಮನೆಗೂ ಕೂಡ ವರಲಕ್ಷ್ಮಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥವ್ರು ನರೇಂದ್ರ ರಾಠೋಡ್ ಅವರು. ಇವತ್ತಿನ ಈ ಒಂದು ಭೂಮಿ ಮೇಲಿನ ಸ್ವರ್ಗ ಅಂತಂದರೆ ನಾವು ತಿರುಪತಿಯನ್ನು ಕರಿತೀವಿ. ಎರಡನೇ ಸ್ವರ್ಗ ಅಂತಂದರೆ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ. ನಿಜವಾಗ್ಲೂ ಇಲ್ಲಿ ಇಂತಹ ಒಂದು ವಾತಾವರಣ ಸಿಕ್ಕಿರ್ತಕ್ಕಂಥದ್ದು ಈ ಭಾಗದ ಜನರ ಸುದೈವ ಅಂತಕ್ಕಂಥನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಸಮಾಜದ ಒಳಿತಿಗಾಗಿ, ಜನರ ಯಾಕಂದರೆ ಅವರ ಒಂದು ಅಭಿವೃದ್ಧಿಗಾಗಿ ಇವತ್ತು ತಮ್ಮ ತನು ಮನು ಧನದಿಂದ ಯಾಕಂದರೆ ಸಮಾಜ ಸೇವೆಯಲ್ಲಿ ತೊಡಗಿ ಇವತ್ತು ವಿಶೇಷವಾಗಿ ಯಾಕಂದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ಇಷ್ಟು ಅದ್ಧೂರಿಯಾಗಿ ಯಾವ ಭಾಗದಲ್ಲೂ ಕೂಡ ಕರ್ನಾಟಕ ಅಲ್ಲದೆ ವಿಶೇಷವಾಗಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಂಥ ಒಂದು ಕಾರ್ಯಕ್ರಮ ಆಗಿಲ್ಲ. ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಸುಕ್ಷೇತ್ರ ಬೊರಬಂಡಾದಲ್ಲಿ ಲಕ್ಷ್ಮೀ ತಿಮ್ಮಪ್ಪನ ದೇವಸ್ಥಾನದ ಅಡಿಯಲ್ಲಿ ನಾವು ಆಚರಿಸ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷದ ವಿಷಯ. ಯಾಕಂದರೆ ಸಾಮೂಹಿಕ ವಿವಾಹಗಳು ದೇಶದ ಎಲ್ಲ ಭಾಗದಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ನಡೀತಾವ. ಆದರೆ ಪ್ರಪ್ರಥಮದಲ್ಲಿ ಇದು ವಿಶೇಷವಾಗಿ ವರಮಹಾಲಕ್ಷ್ಮಿ ಪೂಜೆ, ಅದು ಮನೆಯಲ್ಲಿ ಏನಪ್ಪ ಅಂದರೆ ಮಹಿಳೆಯರು ವಿಶೇಷವಾಗಿ ಆಚರಿಸ್ತಕ್ಕಂಥ ಹಬ್ಬ.
ಆ ಪತಿಯು ಕ್ಷೇಮವಾಗಿರಲಿ, ಸಂಸಾರ ಐಶ್ವರ್ಯಭರಿತವಾಗಿರಲಿ, ಸಂಪತ್ಭರಿತವಾಗಿರಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆಚರಿಸ್ತಕ್ಕಂಥ ಹಬ್ಬವನ್ನು ಇವತ್ತು ನರೇಂದ್ರ ರಾಠೋಡ್ ಅವರು ಸುಮಾರು 90ರಿಂದ 100 ದಂಪತಿಗಳನ್ನು ಕರೆಸಿ, ಯಾಕಂದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ದಂಪತಿಗಳ ಸಹಿತವಾಗಿ ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಆ ವರಮಹಾಲಕ್ಷ್ಮಿಯ ಮೂರ್ತಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗ್ಲಿಕ್ಕೆ ಒಂದು ಸುದೈವವನ್ನು ನೀಡಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ನರೇಂದ್ರ ರಾಠೋಡ್ ಅವರು.
ಓಂ ನಮೋ ವೆಂಕಟೇಶಾಯ. ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರ್ಬಂಡನಲ್ಲಿ ವರಮಹಾಲಕ್ಷ್ಮಿ ಪೂಜಾನಲ್ಲಿ ಸಾಮೂಹಿಕ ಪೂಜಾ ಅಂತ ಹೇಳಿ ಕಸಿ ನಾವು ವರಮಹಾಲಕ್ಷ್ಮಿಗೆ ಏನು 11 ಜೋಡಿ ಅಥವಾ 21 ಜೋಡಿ ಆಗಬಹುದು ಅಂತೇಳಿ ತಿಳ್ಕೊಂಡು ನಾವು ಪೂಜಾ ಪ್ರಾರಂಭ ಮಾಡಿದ್ದೀವಿ. ಇದು ಮೊದಲನೇ ವರ್ಷ. ಈಗ ನಾವು ಅನ್ಕೊಂಡಕ್ಕಿಂತ ನಿರೀಕ್ಷಣಕ್ಕಿಂತ ಹೆಚ್ಚಿಗೆ 77 ಜೋಡಿಗಳು ಬಂದು ಇವತ್ತು ಪೂಜೆ ಕುಂತು ಆ ವರಮಹಾಲಕ್ಷ್ಮಿಯ ಪೂಜೆ ಮಾಡಿ ಎಲ್ಲರೂ ಇವತ್ತೇನಾದ ಅವರು ಭಾಳ ಆನಂದ ಅನ್ನಿಸ್ತಾ ಇದೆ. ಮತ್ತು ಎಲ್ಲರಿಗೆ ಭಾಳ ಒಳ್ಳೆಯ ಇದು. ಮತ್ತು ನಮ್ಮ ಈ ಹೈದ್ರಾಬಾದ್ ಕರ್ನಾಟಕನಲ್ಲಿ ವರಮಹಾಲಕ್ಷ್ಮಿ ಅಂದರೆ ಅಷ್ಟು ಯಾರಿಗೆ ಈ ಕಡೆ ಅಷ್ಟು ಗೊತ್ತಿಲ್ಲ, ಹೆಚ್ಚಿಗಾಗಿ ದಕ್ಷಿಣ ಕರ್ನಾಟಕನಲ್ಲಿ ಮಾಡ್ತಾರೆ. ಈ ನಾವು ಇಲ್ಲಿ ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ ತಾಯಿ ಲಕ್ಷ್ಮೀ ತಿಮ್ಮಪ್ಪ ಅಂದರೆ ಲಕ್ಷ್ಮೀ ಮತ್ತು ತಿಮ್ಮಪ್ಪ ಇಬ್ಬರೂ ಇಲ್ಲಿ ಇರೋದ್ರಿಂದ ಈ ನಮ್ಮ ಕ್ಷೇತ್ರಕ್ಕೆ ವರಮಹಾಲಕ್ಷ್ಮಿ ಪೂಜಾ ಹಮ್ಮಿಕೊಂಡು ವಿಜೃಂಭಣೆಯಿಂದ ಇವತ್ತೇನಾದ ಪೂಜೆ ಮಾಡಿದ್ದೀವಿ. ನಾವು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇದೇ ಥರ ಇನ್ನು ಮುಂದಿನ ವರ್ಷ, ಈ ವರ್ಷ 77 ಆಗಿದೆ, ಡಬಲ್ ಆಗಬೇಕು, ಇದೇ ಥರ ನಡಿಬೇಕು. ಮತ್ತು ಎಲ್ಲ ಬಂದಿದ್ದಂಥ ಪೂಜೆ ಕುಂತಿದ್ದವರಿಗೆ ನಮ್ಮ ದೇಶಕ್ಕೆ ನಮ್ಮ ನಾಡಿಗೆ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೆ ಅಭಿವೃದ್ಧಿ ಆಗಲಿ, ಲಕ್ಷ್ಮೀ ತಾಯಿ ಎಲ್ಲರಿಗೂ ಒಲಿಲಿ, ಒಳ್ಳೆಯ ಅವರಿಗೆ ಬುದ್ಧಿ ಕೊಳ್ಳಿ, ಒಳ್ಳೆಯ ವಿಚಾರ ಕೊಳ್ಳಿ, ಮತ್ತು ಒಳ್ಳೆಯ ದೇಶ ನಮ್ದು ಒಳ್ಳೇದಾಗಲಿ ಅಂತೇಳಿ ನಾವು ಈ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಂಘದ ಸಮಿತಿ ಕಡೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ಲರೂ ಬಂದು ನಮ್ಗೆ ಎಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ಮತ್ತು.